ಓಯ್, ಎಷ್ಟು ಚಿಕ್ಕದೈತಿ ಇದಕ್ಕೆ ತಂಗಿನ ತಮ್ಮ ಅದು. ಬಾ, ಐ ಬರಲ್ಲಂತೆ. ನೋಡ್ರಿ, ಇದು ತಗೊಂಡಿದ್ದೀವಿ, ಹೋಗ್ತಾ ಇದ್ದೀವಿ.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಇವತ್ತಿನ ನೀವು ವ್ಲಾಗ್ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ಎಲ್ಲರೂ ಕೂಡ first of all good morning. ಮತ್ತು ನಾವು ನೋಡಿರಿ ಹೊರಗಡೆ ಹೋಗ್ತಾ ಇದ್ವಿ. ಎಲ್ಲಿ ಅಂತಂದರೆ ನಮ್ಮ ಅಫ್ನಾನ್ಗೋಸ್ಕರ ಹಾಸ್ಪಿಟಲ್ ಹೋಗ್ತಾ ಇದ್ವಿ ರೀ. ಯಾಕೆಂದರೆ ಅವನಿಗೆ ಕಾಲಿಗೆ ಸ್ವಲ್ಪ ಗಾಯ ಆಗಿದೆ. ಅದು ಮಕ್ಕಳು ಮಕ್ಕಳು ಆಟ ಆಡ್ಕೊಂತ ಸ್ವಲ್ಪ ಅದು ಕುರ್ಕುರೆ ಪ್ಯಾಕೆಟ್ ಇರ್ತೈತಲ್ರಿ, ಅದರಿಂದ ಸುಟ್ಕೊಂಡ್ಬಿಟ್ಟು ಕಾಲಿಗೆ ಗಾಯ ಆಗಿಬಿಟ್ಟಿದೆ ರೀ. ಅದು ಎರಡು ಮೂರು ದಿನ ಆಗಿದೆ. ಅದು ಮನೆಯಲ್ಲಿ ಆ್ಯಂಟಿಬಯೋಟಿಕ್ ಅದು ಇತ್ತು ರೀ, ಅದು ಹಚ್ಚಿದ್ರೂ ಕಮ್ಮಿ ಆಗ್ತಾಯಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಮತ್ತು ನಾವು ಇವಾಗ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ದೀವಿ. ಇವತ್ತು ಗಣರಾಜ್ಯೋತ್ಸವ ಇದೆಯಲ್ಲ ಫ್ರೆಂಡ್ಸ್, ರಿಪಬ್ಲಿಕ್ ಡೇ, ಅದರಿಂದಾಗಿ ಬೇರೆ ಹಾಸ್ಪಿಟಲು ಮತ್ತು ಅಂಗಡಿಗಳು ಎಲ್ಲ ಬಂದಿದ್ದಾವು. ನೋಡಿದ್ರಲ್ಲ, ಎಲ್ಲ ಬಂದಿತ್ತು. ಮತ್ತು ಇಲ್ಲಿ ಈ ಹಾಸ್ಪಿಟಲ್ ಕೂಡ ಬಂದಿದೆ ಏನೋ ಅಂತ ನಾವು ಡೌಟ್ ಪಡ್ಕೊಂತ ಬಂದ್ವಿ ಫ್ರೆಂಡ್ಸ್. ಬಟ್ ಅಂದರೆ ಜಾಸ್ತಿ ಯಾರೂ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಫುಲ್ ಖಾಲಿ ಇತ್ತು. ಆದ್ರೇನು ಚೀಟಿ ಬರೆದು ಇಲ್ಲಿ ಚೀಟಿ ಬರೆಸ್ಬೇಕಲ್ರಿ, ಹತ್ತು ರೂಪಾಯಿ ಕೊಟ್ಟು ಚೀಟಿ ಬರೆಸ್ಬೇಕಂತೆ. ಅದಕ್ಕೆ ಮತ್ತು ನಾವು ಅಂದ್ಕೊಂಡ್ವಿ ಎಲ್ಲಿ ಇಲ್ಲಿ ಇಲ್ಲಿ ಕೂಡ ಡಾಕ್ಟ್ರ್ ಇಲ್ಲ ಏನೋ, ವಾಪಸ್ ಹೋಗ್ಬೇಕೇನೋ ಅಂತ ಅನ್ಕೊತಾ ಇದ್ವಿ. ಡಾಕ್ಟ್ರ್ ಇದ್ರಪ್ಪ. ಇದ್ದಿದ ನಂತರ ಮತ್ತು ನಾವು ನೋಡಿರಿ ಇವಾಗ ಚೀಟಿ ತೊಗೊಂಡಿದ್ವಿ. ಚೀಟಿ ನಮ್ಮ ಅಫ್ನಾನ್ಗೆ ಹೆಸರಿಂದ ಒಂದು, ನನ್ನ ಹೆಸರಿಂದ ಒಂದು ತೊಗೊಂಡಿದ್ದೀವಿ. ನನಗಂದರೆ ನನಗೆ ಅವಾಗವಾಗ ಬಾಡಿ ಪೇನ್ ಫುಲ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟು ಮತ್ತು ಹಂಗೆ ನಮ್ಮ ಅಪ್ಪಾಜಿಗೆ ಸ್ವಲ್ಪ ಕೆಮ್ಮು ಆಗ್ತಾ ಇತ್ತು ರೀ, ಅದಕ್ಕೆ ನನಗೂ ಕೆಮ್ಮು ಆಗ್ತಾಯಿದೆ ಅಂತ ಹೇಳಿಬಿಟ್ಟು ನನ್ನ ಹೆಸರು ತಗೊಂಡು ಅಪ್ಪಾಜಿಗೋಸ್ಕರ ಟ್ಯಾಬ್ಲೆಟ್ ತೊಗೊಂಡೆ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿರಿ, ಇಲ್ಲಿ ಇದೆ ನೋಡಿರಿ ಕರ್ನಾ ಗಣರಾಜ್ಯೋತ್ಸವ ಇತ್ತಲ್ಲ, ಅದರಿಂದಾಗಿ ಇಲ್ಲಿ ನೋಡಿರಿ ನಮ್ಮ ಭಾರತ ಮತ್ತು ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಮತ್ತು ಇಲ್ಲಿ ನೋಡಿರಿ ಟ್ಯಾಬ್ಲೆಟು ಅಫ್ನಾನ್ಗೋಸ್ಕರ, ನನ್ನ ಮಗಗೋಸ್ಕರ ಆ್ಯಂಟಿಬಯೋಟಿಕ್ ಅದು ಕ್ರೀಮ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನನಗೋಸ್ಕರನೂ ಔಷಧಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಓಕೆ ಆಯಿತು, ಮತ್ತು ಮನೆಗೆ ಬಂದ್ವಿ ರೀ. ಮನೆಗೆ ಬಂದಿದ್ದ ನಂತರ ಮತ್ತೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಸಿಲಿಂಡ್ರ್ ಖಾಲಿ ಆಗಿತ್ತು ರೀ, ಅದರಿಂದಾಗಿ ನಾಷ್ಟ ಹೊರಗಡೆಯಿಂದ ತೊಗೊಂಡು ಬರ್ಬೇಕಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ವಿ. ನೋಡಿರಿ ನಮ್ಮ ಮಕ್ಕಳು ಹೊರಗಡೆ ಆಟ ಆಡ್ತಾ ಇದ್ದಾರೆ ರೀ. ಮತ್ತು ಅಪ್ಪಾಜಿ ಒಬ್ಬರೇ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಬಾಗ್ಲ ಬಂದ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ರೀ. ಅದ್ರಾಗ ಬೇರೆ ಚಳಿ ತುಂಬ ಇದೆ ಅಲ್ರಿ, ಗಾಳಿ ಫುಲ್ ಬರ್ತಾ ಇದೆ. ಅದರಿಂದಾಗಿ ನಮ್ಮ ಯಜಮಾನ್ರು ಕೂಡ ನೋಡಿರಿ ಆವಾಗಲೇ ಸ್ವೆಟ್ರ್ ಹಾಕ್ಕೊಂಡಿದ್ದಿಲ್ಲ, ಹೊರಗಡೆ ಹೋಗಿದ್ವಲ್ಲ, ಅವರಿಗೆ ಫುಲ್ ಗಾಳಿಗೆ ಚಳಿ ಫುಲ್ ಆಗ್ತಾಯಿತ್ತಂತೆ. ಅದರಿಂದಾಗಿ ಮತ್ತೆ ಸ್ವೆಟ್ರ್ ಹಾಕ್ಕೊಂಡಿದ್ದಾರೆ ಅವರು.
ಇವಾಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಸಸ್ತದೊಳಗೆ ಮಸ್ತ್ ನಾಷ್ಟ ತೊಗೊಂಡ್ಬರಕ್ಕೆ ಹೋಗ್ತಾ ಇದ್ದೀವಿ. ಹಿಂಗೆ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ತೊಗೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ.
क्या दीदी कैसे ಆರಾಮ್? ನೋಡ್ರಿ, ಮೊದ್ಲು ಬರ್ತಿದ್ದೆಲ್ಲ ಫ್ರೆಂಡ್ಸ್. ಪೂರಿ ಜೀಲಾ.
ಪಕ್ಕ ಮೂವತ್ತು ರೂಪಾಯಿ ದೋಸೆ.
तेल बहुत गरम हो गया. ಪೂರಿ ಕೊಟ್ಬಿಡ್ರಿ ಎರಡು ಪ್ಲೇಟ್.
ಪೀಸ್ ಕತಿಗ.
ಹ್ಞೂ ಮೈ ಹಾಕಿ ಹಾಕಿ. ಹುಡುಗ ತಾಲಿಂಪು ಮತ್ತು ದೋಸೆ ಹಾಕ್ಕೊಟ್ರೆ ಚಟ್ನಿ ಬೇಕಂತ ಹೇಳ್ತಾ ಇದ್ದ. ಇವಾಗ ಚಟ್ನಿ ಕೂಡ ಹಾಕ್ಕೊಟ್ಟಿದ್ದಾರ.
ಅದು ಬೇಡ ಬೇಡ ಅದು.
ಏನು ಬೇಕನ್ನ ಅದಕ್ಕೆ ಒಂದು ಗೊತ್ತಾಗವಲ್ದು.
ಬೇಡ ಅದು.
ಯಾರ್ದದು? ಮೊಮ್ಮಗ? ಹಾಂ ಹಾಂ. ಎಷ್ಟು ಕ್ಯೂಟ್ ಐತೆ. ಅಯ್ಯಯ್ಯೋ,
ಟಿಕ್ಕಿ.
ಲಡ್ಕಿ ಎಷ್ಟು ಕ್ಯೂಟ್ ಐತೆ ನೋಡ್ರಿ ಆ ಪಾಪು. ಮತ್ತು ಪಾಪುಗೊಂದು ಪಾಪು ತಂಗಿನ ಮ ತಮ್ಮನದನ್ನು ನಡಕ್ ಬರವಲ್ದು. ಅಯ್ಯಯ್ಯೋ, जा उठा लेगा क्या जरा उठा लेगा. ಹೋಯ್ ಬೈಲಿ क्या दे दो पाँच रुपये
नहीं.
ಧರಗೋ ಇಳಿಸ್ಲೇನ್ರಿ? ಓಯ್, ಎಷ್ಟು ಚಿಕ್ಕದೈತಿ. ಇದಕ್ಕೆ ತಂಗಿನ ತಮ್ಮ ಅದು?
ಇದು ಹುಡುಗಿ.
ಹುಡುಗಿ ಏನಾಗ್ಬೇಕು?
ಅಕ್ಕ ತಂಗಿಯರು.
ಅಕ್ಕ ತಂಗಿಯರು. ಅಯ್ಯಯ್ಯಪ್ಪ, ಎಷ್ಟು ದೊಡ್ಡಕ್ಕಿದ್ದಾಳ ಅಕ್ಕ. ಓಯ್,
ಇಲ್ಲ ಬೇಕಾದ್ರ ಆಕಿ ಯಾರಕ್ಕ.
ಅಯ್ಯೋ, ಬಿಟ್ಟು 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 ಬಿಡ್ತಾಳ. ಎಷ್ಟು ಕ್ಯೂಟ್ ಐತಿ ನೋಡ್ರಿ, ಎಷ್ಟು ಸಣ್ಣ ಸಣ್ಣ ಅದಾವ. वो छोटी बच्ची है, गोद में उठा ली ना, उसकी दीदी वो बच्ची वो नीचे है सो. ಭಾಳ ದೊಡ್ಡಕ್ಕಿದ್ದಾಳ ಅಕ್ಕ. ಯಪ್ಪ. ಹ್ಮ್ ಇಲ್ಲೊಂದು ಪಾಪು ಐತ್ ನೋಡ್ರಿ. ಇದು ಬರೇ ಪಾಪುಗಳು ಕಾಣ್ತಾ ಇದಾವ. ಏನ್ ನಿನ್ನ ಹೆಸರು? ಹಾ, ಕ್ಯಾ ಹೈ ನಾಮ್? ಏ, ಆ ಕಡೆ ಬಿಸಿ ಐತಿ, ಈ ಕಡೆ ಬಾಪಿ, ಈ ಕಡೆ ಬಾ. ಹ್ಮ್, ಆ ಕಡೆ ಹೋಗ್ಬಾರ್ದು, ಎಣ್ಣೆ ಐತಿ. ಮತ್ತೆ ಇಲ್ಲಿ ಒಂದ್ ಐತಿ ನೋಡ್ರಿ ಒಂದ್ ಪಾಪು. ಓಯ್, ಹಾಯ್ ಹಾಯ್. ಏನ್ ಹೆಸರು ನಿಂದು? ಏನೈತ್ರಿ? ಆರಾಧ್ಯ. ಪಪ್ಪಿ ಕೊಡು, ಪಪ್ಪಿ ಕೊಡು. ಓಯ್ ಅಪ್ಪಿ, ಏನಿಲ್ಲಿ? ಓ, ನಗ್ತದಳಲ್ಲ.
ಓಯ್ ಓಯ್, ಬರ್ತೀಯಾ? ಬಾ ಬಾ. ಐ ಬರಲ್ಲಂತೆ, ಕೇಳ್ತಾಳೇನು? ಹೋಗ್ಲನ್ ಬೇಡ. ಹಾ ಬಾ ಬಾ, ಬರ್ತೀಯಾ? ಬಾ ಬಾ ಬಾ, ಕೈ ಕೊಡು, ಶೇಕ್ ಹ್ಯಾಂಡ್. ಅಯ್ಯಯ್ಯೋ ಖುಷಿ, ಕೊಡು ಕೈ ಕೊಡು.
ಆತಾ ಬಾಯ್.
ಅಂಕಲ್ ಅಂಕಲ್, ನಿಮ್ಮ ಮಗಳೇನ್ರಿ? ತಮ್ಮನ ಮಗಳ? ಹ್ಮ್ ಹ್ಮ್.
ಏನು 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 ಏನು?
ಇವತ್ತು ಬರ್ರಿ ಹುಡುಗರು ಕಾಣ ಅಂತ ನೋಡ್ರಿ ನಮ್ಗಂತ್ರ.
ಬಾ ಬಾ ಬಾ.
ಬಾಯ್ ಬಾಯ್.
ಅಬ್ಬಾ ಬಾಯ್.
ನೀವು ಯೂಟ್ಯೂಬ್ನಾಗ ಬರ್ತೀವಿ, ನಮ್ಮ ಚಾನಲ್ ಐತ್ರಿ, ಯೂಟ್ಯೂಬ್ ಚಾನಲ್ ಐತಿ ನಮ್ದು. ನಿಮ್ಮ ಮೊಬೈಲ್ನಾಗ ಬರ್ತಿತ್ತು ನೋಡ್ರಿ. ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ ರೀ ನಮ್ಮ ಚಾನಲ್ಗೆ. ಓಕೆ ನೋಡ್ರಿ, ನಮ್ಮ ಪಾರ್ಸಲ್ ದೋಸೆ ರೆಡಿ ಆಗ್ತಾ ಇದೆ. ಫೈವ್ ರುಪೀಸ್ ನೋಡ್ರಿ, ಐದು ರೂಪಾಯಿಗೆ ಒಂದು ದೋಸೆ ಸೈಜ್ ನೋಡ್ರಿ. ಲೆಫ್ಟ್ ಹ್ಯಾಂಡಿಂದ ಹಾಕ್ತಿದ್ದಾರೆ ನೋಡ್ರಿ ಅಣ್ಣ. ಸರಿ, ಛೇ ಶಾಯದ್.
ಒಂದು ಛೇ ಛೇ.
ಹ್ಞೂ ನೋಡ್ರಿ, ಸೆಟ್ ದೋಸೆ ರೆಡಿ ಆಗ್ತಾ ಇದೆ. ಆಯ್ತು ನೋಡ್ರಿ. ಇವು ಸಾದಾ ದೋಸೆ ಮತ್ತು ನಾಲ್ಕು ಸೆಟ್ ದೋಸೆ ತೊಗೊತಾ ಇದ್ದೀವಿ ರೀ. ಯಾವ ಯಾವುದೇ ತೊಗೊಳ್ಳಿ, ಐದೈದು ರೂಪಾಯಿಗೆ ಒಂದು ನೋಡ್ರಿ.
ಹಾಂ
ಮತ್ತು ಪಡ್ಡು ಕೂಡ ಮಾಡ್ತಾರೆ ಈ ಕಡೆ.
ಹಾಂ.
ನಾವಂತರ ಸದ್ಯಕ್ಕೆ ಇದಿಷ್ಟೇ ತೊಗೊಂಡು ಹೋಗ್ತಾ ಇದ್ವಿ ನೋಡ್ರಿ. ಚಾಯ್ ಕೂಡ ಸಿಗುತ್ತೆ ಇಲ್ಲಿ.
ಅರವತ್ತು ನಲ್ವತ್ತು ನೂರು ನೂರು ರೂಪಾಯಿ. ನೂರ ಐದು ರೂಪಾಯಿ ಕಟ್ಲೆ.
ಹ್ಞೂ ಬಾ ಮಾಕೋತಾಸ್ನ.
ಹ್ಞೂ.
ಹ್ಞೂ ಐದು ರೂಪಾಯಿದು ಚಾಯ್ ನೋಡ್ರಿ ಇದು. ಎಲ್ಲ ಐದೈದು ರೂಪಾಯಿನೇ ನೋಡ್ರಿ ಇಲ್ಲಿ. ಸಸ್ತದೊಳಗೆ ಮಸ್ತ್.
ನೋಡ್ರಿ, ನಮ್ಮ ನಾಷ್ಟ ರೆಡಿ ಆಯಿತು. ಪಾರ್ಸಲ್ ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ಮತ್ತು ಮತ್ತು ಮನೆಗೆ ಬನ್ನಿ ಫ್ರೆಂಡ್ಸ್. ಮನೆಗೆ ಬಂದಿದ ನಂತರ ಇಲ್ಲಿ ಗ್ಯಾಸ್ ಆಫೀಸ್ ಮತ್ತು ರಿಟರ್ನ್ ಈ ಕಡೆ ಬಂದಿದ್ದೀವಿ ನೋಡಿರಿ. ಗ್ಯಾಸ್ ಆಫೀಸ್ ಬಂದು ಸಿಲಿಂಡ್ರ್ ತೊಗೊಂಡು ಮನೆಗೆ ಬಂದಿದ ನಂತರ ಮತ್ತು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರು ರೀ. ಗಣರಾಜ್ಯೋತ್ಸವ ಇದ್ದರೆ ಕೂಡ ಅವ್ರದ್ದು ಗ್ಯಾರೇಜ್ ಚಾಲೂನೇ ಇತ್ತು ರೀ. ಅದರಿಂದಾಗಿ ಕೆಲ್ಸಕ್ಕೆ ಹೋಗಿ ಮತ್ತು ಮಧ್ಯಾಹ್ನ ಬರೋಷ್ಟಿಗೆ ಅವರು ನಾನು ರೈಸ್ ಮತ್ತು ಬೇಳೆ ರೆಡಿ ಮಾಡಿದ್ದೆ ರೀ. ಬೇಳೆ ಮತ್ತು ಅದ್ರ ಜೊತೆಗೆ ನಂಚ್ಕೊಳಕ್ಕೆ ಶೇಂಗಾ ಪುಡಿ ಮಾಡ್ತಾಯಿದ್ದೀನಿ. ಶೇಂಗಾ ಹುರ್ಕೊಂಡಿದ್ದೀನಿ. ಶೇಂಗಾ ಜೊತೆಗೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವು ಹಾಕಿ ಹುರಿದಿದ್ದೀನಿ ನೋಡಿರಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ, ಇಷ್ಟೇ ಸಿಂಪಲ್ ರೆಸಿಪಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಏನಂತಾರೆ, ದಪ್ಪ ದಪ್ಪ ಈ ಥರ ಪೂರ್ತಿ ನೈಸ್ ಮಾಡಿದ್ರೆ ಚೆನ್ನಾಗಿರಂಗಿಲ್ಲ ರೀ. ಈ ಥರ ಪೌಡ್ರ್ ಮಾಡಿಕೊಂಡೆ. ಇವಾಗ ಸದ್ಯಕ್ಕೆ ಮನೆಯಲ್ಲಿ ಏನು ತರಕಾರಿ ಇಲ್ಲ, ಏನಿಲ್ಲ ಫ್ರೆಂಡ್ಸ್. ಸಂಡೇ ಸೋಮವಾರ ಬರೋಷ್ಟಿಗೆ ತರಕಾರಿ ಎಲ್ಲ ಖಾಲಿ ಆಗಿಬಿಡುತ್ತೆ. ವಾರಕ್ಕೊಮ್ಮೆ ನಾವು ಸಂತೆ ಮಾಡೋದಲ್ವ, ಅದರಿಂದಾಗಿ ಮತ್ತೆ ಮಂಗಳವಾರ ಸಂತೆ ಮಾಡಬೇಕು. ಇದು ಇರೋದ್ರಲ್ಲಿನೇ ಅಡ್ಜಸ್ಟ್ ಮಾಡಿ ಈ ಥರ ಅಡುಗೆ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಇತ್ತು, ದಪ್ಪ ದಪ್ಪ ಮೆಣಸಿನ್ಕಾಯಿ. ಇವು ಖಾರನೇ ಇರೋಂಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಖಾರ ಇಲ್ಲ, ತುಂಬಾ ಸಪ್ಪೆ ಇದೆ. ಬಟ್ ಈ ಥರ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಬೇರೆ ಬೇಳೆ ರೈಸ್ ಜೊತೆಗೆ ಈ ಥರ ಪುಡಿ ಮತ್ತು ಈ ಥರ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿದ್ರೆ ಸಖತ್ ಸೂಪರಾಗಿರುತ್ತೆ. ನೋಡಿರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಿದ್ರು, ಊಟ ತೆಗ್ದಿದ್ದೀನಿ. ಅವರಂದ್ರೆ ತುಂಬ ಖುಷಿ ಆಯಿತು ಅವ್ರಿಗೆ. ಮನೆಯಲ್ಲಿ ಬ್ರೆಡ್ ಕೂಡ ಇತ್ತು ಫ್ರೆಂಡ್ಸ್, ಬ್ರೆಡ್ಡನ್ನು ಬೇಳೆ ಜೊತೆಗೆ ತಿಂತಾರೆ ನಮ್ಮ ಮನೆಯಲ್ಲಿ. ನೋಡಿರಿ, ಇವಾಗ ನಾ ನಮ್ಮ ಹಸ್ಬೆಂಡ್ಗೆ ಊಟಕ್ಕೆ ಕೊಟ್ಬಿಟ್ಟು ಇವಾಗ ನಾನು ನಮ್ಮ ಅಪ್ಪಾಜಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ನಮ್ಮ ಅಪ್ಪಾಜಿಗೆ ಊಟ ಕೊಟ್ಬಿಟ್ಟು ಮತ್ತು ನಾನು ನಮ್ಮ ಅಪ್ಪಾಜಿದು ಊಟ ಮಾ ಅವ್ರು ಊಟ ಮಾಡುವಾಗ ನನಗೂ ಫುಲ್ ಫುಲ್ ಹಸಿವು ಆಗ್ತಾಯಿತ್ತು ರೀ. ಅದರಿಂದಾಗಿ ಮತ್ತು ನಾನು ಊಟ ಮಾಡ್ಕೊತ ಇದ್ದೀನಿ ಚೇರ್ ಮೇಲೆ ಕೂತ್ಕೊಂಡು. ನಮ್ಮ ಮಕ್ಕಳು ಆಟ ಆಡೋಕ್ಕೆ ಹೋಗಿದ್ದಾರೆ ರೀ, ಹೊರಗಡೆ ಹೋಗಿದ್ದಾರೆ. ಮತ್ತು ಅವ್ರು ಬರ್ತಿರ್ತಾರೆ, ಹೋಗ್ತಿರ್ತಾರೆ ಫ್ರೆಂಡ್ಸು. ಹಸಿವಾದರೆ ಮನೆಗೆ ಬರೋದು, ಊಟ ಮಾಡ್ಕೊಳ್ಳೋದು, ಮತ್ತು ಹೊರಗೆ ಹೋಗೋದು, ಆಟ ಆಡೋದು, ಹಾಗೆ ಮಾಡ್ತಿರ್ತಾರೆ. ಅವ್ರು ರಜೆ ಸಿಕ್ಕರೆ ಸಾಕು. ಅದರಿಂದಾಗಿ ನೋಡಿರಿ, ಇವಾಗ ಅಪ್ಪಾಜಿಗೆ ಊಟಕ್ಕೂ ಕೊಟ್ಟಿದ್ದೀನಿ, ನಾನು ಊಟ ಮಾಡ್ತಾಯಿದ್ದೀನಿ. ಅವ್ರು ಮತ್ತೆ ಪದೇ ಪದೇ ನೀರು ಕೇಳ್ತಿರ್ತಾರಲ್ರಿ. ನನಗೆ ಸ್ವಲ್ಪ ಊಟದ ಸ್ವಲ್ಪ ಲೇಟ್ ಆಗಿಬಿಟ್ರೆ ಚಕ್ರ ಬಂದಂಗೆ ಆಗ್ಬಿಡುತ್ತೆ ರೀ. ಬೆಳಗ್ಗೆಯಿಂದ ಹೊರಗಡೆದು ನಾಷ್ಟ ಮಾಡಿದ್ದೀನಿ ಅಂದರೆ ನನಗೆ ನನಗೆ ಅಂದರೆ ರೈಸ್ ಊಟ ಮಾಡಿದ್ರೇ ನನಗೆ ಹೊಟ್ಟೆ ತುಂಬ ಇದ್ದಂಗೆ ಆಗೋದು ರೀ. ಏನೇ ಊಟ ಮಾ ನಾಷ್ಟ ಮಾಡಲಿ, ನನಗೆ ಮೇನ್ ರೈಸ್ ಅಂದ್ರೇ ಬಹಳ ಇಷ್ಟ. ರೈಸ್ ಊಟ ಮಾಡಿದ್ರೇ ಹೊಟ್ಟೆ ತುಂಬೋದು. ಅದರಿಂದಾಗಿ ನನಗೆ ಹಸಿವು ಫುಲ್ ಆಗ್ತಾಯಿತ್ತು ರೀ. ಅಪ್ಪಗೆ ಈ ಕಡೆ ಊಟಕ್ಕೆ ಕೊಟ್ಬಿಟ್ಟು ನಾನು ಇಲ್ಲಿ ಊಟ ಮಾಡ್ತಾಯಿದ್ದೀನಿ ರೀ. ಯಾರೇ ಮತ್ತು ಅಪ್ಪಾಜಿ ಪ್ಯಾರ್ಲೈಸ್ ಪೇಷಂಟ್ ಅಲ್ರಿ, ಅದಕ್ಕೋಸ್ಕರ ಅವ್ರಿಗೆ ಪೂರ್ತಿ ಊಟ ಆಗೋವರೆಗೆ ಅವ್ರ ಮುಂದೆನೇ ಇರ್ತೀನಿ ನಾನು. ಇವತ್ತೇ ನಾನು ಜಲ್ದಿ ಮಾಡ್ಕೊತ ಇದ್ದೀನಿ ರೀ ಊಟ. ಅವ್ರದ್ದು ಪೂರ್ತಿ ಕಂಪ್ಲೀಟಾಗಿ ಅವ್ರಿಗೆ ಬೆಡ್ ಮೇಲೆ ಮಲಗಿಸ್ಬಿಟ್ಟೇ ನಾನು ಆಮೇಲೆ ಊಟ ಮಾಡೋದು. ಆವಾಗಿನವರೆಗೆ ನಾನು ಮಾಡೋಂಗಿಲ್ಲ. ಇವತ್ತು ಜಾಸ್ತಿನೇ ಕಮ್ಜೋರಿ ಆಗ್ತಾಯಿತ್ತು, ನನ್ನ ವೀಕ್ನೆಸ್ ಆಗ್ತಾಯಿತ್ತು ರೀ. ಅದಕ್ಕೋಸ್ಕರ ಮತ್ತು ನಾನು ಊಟ ಮಾಡ್ಕೊತಾ ಇದ್ದೀನಿ. ಓಕೆ, ಯಾರೆಲ್ಲ ಇವತ್ತಿನ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಲ್ಲ, ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನು ಹೇಗೆ ಅಂತ ಹೇಳಿಬಿಟ್ಟು ಎಲ್ಲ ನಮಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮ ನಮ್ಮ ಪ್ರತಿಯೊಂದು ವಿಡಿಯೋವನ್ನು ನೋಡಿಬಿಟ್ಟು ನಮಗೆ ಪ್ರೋತ್ಸಾಹಿಸಿ ಫ್ರೆಂಡ್ಸು, ಆದಷ್ಟು ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಹಾಗೆ ಮುಂದಿನ ಹೊಸ ವ್ಲಾಗಿನ ಜೊತೆಗೆ ಸಿಗೋಣ. ಹಾಗೆ ನಮ್ಮ ಅಪ್ಪಾಜಿಗೋಸ್ಕರ ಆದಷ್ಟು ಜಲ್ದಿ ಆರಾಮಾಗಲಿ ಅಂತ ಹೇಳ್ಬಿಟ್ಟು ದುವಾ ಮಾಡಿರಿ. ಪ್ಯಾರಲೈಸ್ ಪೇಷಂಟ್ ಅಲ್ವಾ ಅಪ್ಪಾಜಿ, ಜಲ್ದಿ ಆರಾಮಾಗಬೇಕು ಫ್ರೆಂಡ್ಸ್, ಅದೇ ನನ್ನ ದುವಾ. ಮತ್ತು ನೀವು ಕೂಡ ದುವಾ ಮಾಡಿರಿ. ಓಕೆ, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮತ್ತು ಅಲ್ಲಾ ಹಾಫೀಸ್.